ಕೆಬಿಜಿ ಸ್ವಯಂ ಸೇವಕರು ಹಾಗೂ ಬ್ಯಾಟರಾಯನಪುರ ಕ್ಷೇತ್ರದ ಕಾಂಗ್ರೆಸ್ ಕಾರ್ಯಕರ್ತರ ವತಿಯಿಂದ ಹುಣಸಮಾರನಹಳ್ಳಿಯ ಎಸ್ ಜೆ ಪಿ ಕಾಲೇಜು ಮೈದಾನದಲ್ಲಿ ಆಯೋಜಿಸಿದ್ದ ಜಾಲ ಹಬ್ಬದಲ್ಲಿ ಕಂಡುಬಂದ ದೃಶ್ಯಗಳಿವು. ಯುವಕ ಯುವತಿಯರಿಗಾಗಿ ವಾಲಿಬಾಲ್, ಕಬಡ್ಡಿ, ಹಗ್ಗಜಗ್ಗಾಟ, ಲೆಮನ್ ಅಂಡ್ ಸ್ಪೂನ್ ಮತ್ತಿತರ ಕ್ರೀಡಾ ಸ್ಪರ್ಧೆಗಳು, ಮಹಿಳೆಯರಿಗಾಗಿ ರಂಗೋಲಿ ಹಾಗೂ ಮಕ್ಕಳಿಗಾಗಿ ಚಿತ್ರಕಲೆ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ವಿಜೇತರಿಗೆ ಬಹುಮಾನ ವಿತರಿಸಲಾಯಿತು. ನಮ್ಮೂರ ಹೆಮ್ಮೆ ಕಾರ್ಯಕ್ರಮದ ಅಡಿಯಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿದ ಐನೂರು ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಸಂಗೀತ ನಿರ್ದೇಶಕ ಶ್ರೀ ಗುರುಕಿರಣ್ ಮತ್ತು ತಂಡದಿಂದ ಆಯೋಜಿಸಿದ್ದ ಸಂಗೀತ ರಸಸಂಜೆ ಕಾರ್ಯಕ್ರಮ ಪ್ರೇಕ್ಷಕರನ್ನ ರಂಜಿಸಿತು. ವಸ್ತು ಪ್ರದರ್ಶನದಲ್ಲಿ ಐವತ್ತಕ್ಕೂ ಹೆಚ್ಚು ಮಳಿಗೆಗಳನ್ನು ಸ್ಥಾಪಿಸಲಾಗಿತ್ತು. ಈ ವೇಳೆ ಕಂದಾಯ ಸಚಿವರಾದ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಾಮಾಜಿಕ ಕಾರ್ಯಕರ್ತೆ ಸನ್ಮಾನ್ಯ ಮೀನಾಕ್ಷಿ ಶೇಷಾದ್ರಿರವರು, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸನ್ಮಾನ್ಯ ಕೆ ಅಶೋಕನ್ ರವರು, ಕಾಂಗ್ರೆಸ್ ಮುಖಂಡರಾದ ಶ್ರೀ ದಾನೇಗೌಡರವರು, ಶ್ರೀ ಎನ್ ಎಸ್ ಶ್ರೀನಿವಾಸಯ್ಯ, ಶ್ರೀ ಎಂ ಜಯಗೋಪಾಲಗೌಡರವರು, ಶ್ರೀ ಎನ್ ಕೆ ಮಹೇಶ್ ಕುಮಾರ್ ರವರು, ಶ್ರೀ ಬಿ ಕೆ ನಾರಾಯಣಸ್ವಾಮಿ ರವರು, ಶ್ರೀ ಹಿರಿಯೂರು ಶಾಂತಕುಮಾರ್ ರವರು, ರಕ್ಷಣಾ ವೇದಿಕೆ ಅಧ್ಯಕ್ಷರಾದ ಶ್ರೀ ಜೆ ಶ್ರೀನಿವಾಸ್ ರವರು, ಹರೀಶ್ ಕುಮಾರ್, ಉದಯ್ ಶಂಕರ್, ಬಿ ಕೆ ಮಂಜುನಾಥ್ ಗೌಡ, ಸತ್ಯನಾರಾಯಣ, ದಯಾನಂದ್, ಶ್ರೀ ಮಧುಗೌಡ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು, ಹುಣಸಮಾರನಹಳ್ಳಿಯ ಸ್ಥಳೀಯರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಗುರುಕಿರಣ್ ಅವರಿಂದ ಸಂಗೀತ ಕಾರ್ಯಕ್ರಮ. ತಾವು ಕೂಡ ಈ ಪ್ರತಿಭಾ ಪುರಸ್ಕಾರ ಆದ್ಮೇಲೆ ಇದ್ದು ಸಂಗೀತ ಕಾರ್ಯಕ್ರಮದಲ್ಲೂ ಭಾಗವಹಿಸಬೇಕು. ಯಾಕಂದ್ರೆ ಗುರುಕಿರಣ್ ಅಂದ್ರೆ ಇಡೀ ದೇಶ ವಿದೇಶದಲ್ಲಿ ಬಹಳ ಫೇಮಸ್ಸು ಕಲಾವಿದರು, ಆರ್ಟಿಸ್ಟು. ಅವರು ಇವತ್ತು ನಮ್ಮ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ ಅಂದ್ರೆ ನಮಗೆಲ್ಲರಿಗೂ ಒಂದು ಖುಷಿ. ಈ ಎರಡು ದಿನಗಳ ಜಾಲ ಹಬ್ಬ ಸಮಾರೋಪ ಸಮಾರಂಭ, ಕೊನೆ ಕ್ಲೈಮ್ಯಾಕ್ಸ್ ಪ್ರೋಗ್ರಾಮ್ ಅಂದ್ರೆ ಮ್ಯೂಸಿಕ್ ಪ್ರೋಗ್ರಾಮ್, ಅದರಲ್ಲೂ ತಾವೆಲ್ಲ ಭಾಗವಹಿಸಬೇಕು ಅಂತ ಮನವಿ ಮಾಡಿ, ಮತ್ತೊಮ್ಮೆ ನಮ್ಮ ಕಾಂಗ್ರೆಸ್ನ ಮುಖಂಡರು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ಆಯೋಜನೆ ಮಾಡಿದ್ದಾರೆ, ಅವರಿಗೆ ಅಭಿನಂದನೆಗಳು. ಮತ್ತು ಯಾರ್ಯಾರು ಮಕ್ಕಳು ಒಳ್ಳೆ ಮಾರ್ಕ್ಸ್ ತಗೊಂಡಿದ್ದೀರಾ, ನಿಮಗೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್, ಅಭಿನಂದನೆಗಳು. ಲೈಫಲ್ಲಿ ಲೈಫಲ್ಲಿ ಯಾವಾಗಲೂ ಸಹ ಇದೇ ರೀತಿ ನೀವು ಸಕ್ಸಸ್ಫುಲ್ ಆಗಿ ಅಂತ ತಮಗೆ ಶುಭವನ್ನ ಕೋರ್ತೇವೆ. ತಮ್ಮ ಭವಿಷ್ಯ ಉಜ್ವಲವಾಗಲಿ ಅಂತ ನಾವೆಲ್ಲರೂ ತಮಗೆ ಶುಭ ಹಾರೈಸ್ತೇವೆ. ಯಶಸ್ಸು ಯಾವಾಗಲೂ ನಿಮಗೆ ಜೊತೆ ಜೊತೆಗೆ ಇರಲಿ ಅಂತ ನಮ್ಮ ಹಾರೈಕೆ. Congratulations once again.
ಇಬ್ಬರು ಹಾಕಿ.
ಮೀನಾಕ್ಷಿ ಮೇಡಮ್ ಮತ್ತು ಕೃಷ್ಣ ಬೈರೇಗೌಡರಿಗೆ ಮಾಲಾರ್ಪಣೆ ಕಾರ್ಯಕ್ರಮ ಇದು. ಈ ಒಂದು ಕಾರ್ಯಕ್ರಮಕ್ಕೆ ಮೀನಾಕ್ಷಿ ಮೇಡಮ್ ಅವರು ಸಾಕಷ್ಟು ಶ್ರಮ ವಹಿಸಿ ಈ ಒಂದು ಕಾರ್ಯಕ್ರಮ ಹೆಚ್ಚಿನ ಶಕ್ತಿ ವಹಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ಅವ್ರಿಗೂ ಸಹ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಈ ದಿನ ಅವರು ಧರ್ಮಪತ್ನಿ ಇಬ್ಬರಿಗೂ ಮಾಲಾರ್ಪಣೆ ಒಂದು ಖುಷಿಯ ಒಂದು ಸಂದರ್ಭ, ಎಲ್ಲರಿಗೂ ಖುಷಿ ತಂದಿದೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಕರ್ನಾಟಕ ಮಾತೆ.
ಯಾವನು ಇವನು, ಎಲ್ಲಿಂದ ಬಂದ? ಏಳೇಳು ಬೆಟ್ಟಾದ ಕೊಡು ಅಂದ ಶಿವ.